ಕಳಪೆನ ನಮ್ಮ ವಿಚಾರ ನಿಮ್ಮ ಪ್ರಚಾರ ಆಗ್ಬಿಟ್ಟಿದೆ.
ಗಿಲ್ಲಿ ಅವ್ರಿಗೆ ಕೊಡ್ತೀನಿ. ಕಾಮಿಡಿ ಅಂಡ್ ಪರ್ಸನಲ್ ಸ್ಪೇಸ್ ಮಧ್ಯೆ ಒಂದು ಲೈನ್ ಇರುತ್ತೆ. ಆ ಲೈನ್ ನ ಯಾವತ್ತೂ ಕ್ರಾಸ್ ಮಾಡಬಾರ್ದು.
ವಯಸ್ಸಿನ ವಿಷಯದಲ್ಲಿ ನನ್ನ ಫ್ಯಾಮಿಲಿನ ನೋಡ್ತಾ ಇರತ್ತೆ, ನೀನ್ ಎಚ್ಚರಿಕೆಯಿಂದ ಇದ್ ಮಾಡ್ಬೇಕು.
ವಯಸ್ಸಾಗಿದೆ ನಿಂಗೆ?
ಒಂದ್ಸಲ ಹೇಳ್ತೀನಿ, ಎರಡ್ ಸಲ ಹೇಳ್ತೀನಿ, ಮೂರನೇ ಸಲನೂ ತಿದ್ಕೊಂಡಿಲ್ಲ ಅಂದ್ರೆ ನನ್ಗೊಂದ್ ಭಾಷೆ ಇದೆ, ಅದ್ರಲ್ಲಿ ಹೇಳ್ತೀನಿ.
ಅದ್ ಯಾವ ಭಾಷೆಯಲ್ಲಿ ಹೇಳ್ತೇನೆ ನೋಡ್ತೀನಿ.
ಹೇಳ್ತೀನಿ ನಾನು, ನನ್ನ ಭಾಷೆ ನಿಂಗಿನ್ನ ಗೊತ್ತಿಲ್ಲ, ಹೇಳ್ತೀನಿ ನಾನು, ಅದು ಅರ್ಥ ಮಾಡಿಸ್ತೀನಿ, ಆಯ್ತಾ?
ವಯಸ್ಸಾಗಿರೋರೆಲ್ಲ ಬಂದ್ಬಿಟ್ಟಿದ್ದೀರಿ.
ಇರಪ್ಪ.
Big boss ಇಂದು ರಾತ್ರಿ 9:30ಕ್ಕೆ.
ಗಿಲ್ಲಿ ಜೈಲಿಗೆ ಹೋಗಿದ್ದಾನೆ, ಹೋಗ್ಲಿ ಬಿಡಿ. ಗಿಲ್ಲಿ ಜೈಲಿಗೆ ಹೋಗೋಕ್ಕೆ ಮುಖ್ಯವಾದ ಕಾರಣ ಏನಪ್ಪ ಅಂತಂದರೆ, ಅವನು ವೈಯಕ್ತಿಕವಾಗಿ ಎಲ್ಲ ವ್ಯಕ್ತಿಗಳ ಜೊತೆಗೆ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಕಾಮಿಡಿ ಮಾಡ್ತಾನೆ. ಅದು ಎಲ್ಲೋ ಒಂದು ಕಡೆ ಅವನಿಗೆ ಮುಳುವು ಆಗ್ತೈತಿ, ಆಗಬೇಕು ಸಹ. ಯಾಕಂದರೆ ಕಾಮಿಡಿ ಅಂದರೆ ವೈಯಕ್ತಿಕ ವಿಚಾರಗಳನ್ನು ಇಟ್ಕೊಂಡು ಮಾಡೋದಲ್ಲ, ಅದು ಬೇರೆ ಬೇರೆ ರೀತಿಯಲ್ಲಿ ನೋಡಬೇಕಾಗತ್ತೆ. ಆಮೇಲೆ big boss ಅನ್ನೋದು ಮನೋರಂಜನಾತ್ಮಕ ಶೋ ಅಲ್ಲ, ಕಾಮಿಡಿ ಶೋ ಅಲ್ಲ, ಇದು ವ್ಯಕ್ತಿತ್ವಗಳ ಆಟ. ಎಲ್ಲೋ ಒಂದು ಕಡೆ ಗಿಲ್ಲಿನ big boss ಮನೇಲಿ ನೋಡಿದರೆ ವ್ಯಕ್ತಿತ್ವನೇ ಇಲ್ಲ ಏನೋ ಅನ್ನೋ ಥರ ಮಾಡ್ತಿದ್ದಾನೆ. ನಿಜ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಿದೆ. ಯಾಕಂದರೆ ನಾವು ಬಿಗ್ ಬಾಸ್ನ ಸೀಸನ್ 1ನಿಂದನೂ ನೋಡ್ತಿದ್ದೀವಿ. ಮನೆಯಲ್ಲೂ ಸಹ ಸಿಕ್ಕಾಪಟ್ಟೆ ಬೈತಿದ್ದಾರೆ. ಅಂದರೆ ಕಾಮಿಡಿ ಓಕೆ, ಬಟ್ ವೈಯಕ್ತಿಕ ವಿಚಾರಗಳು ಕಾಮಿಡಿಯಲ್ಲಿ ಇರಬಾರ್ದು. ಅದಕ್ಕೋಸ್ಕರ ಗಿಲ್ಲಿ ಇಷ್ಟ ಆಗ್ತಿಲ್ಲ ಎಲ್ಲೋ ಒಂದು ಕಡೆ ನಮ್ಮ ಮನೆಯಲ್ಲಿ. ಅದನ್ನು ನಾನು ನಿಮ್ಮ ಜೊತೆ ಹೇಳ್ತಿದ್ದೀನಿ. ಆಮೇಲೆ ಎಷ್ಟೋ ಜನ ಗಿಲ್ಲಿನ ಬರೀ ಕಾಮಿಡಿ ಮಾಡ್ತಾನೆ ಅಂತಂದೇಳಿ ಇರಬೇಕು big boss ಮನೆಯಲ್ಲಿ ಅಂತ ಹೇಳೋದನ್ನು ನಾನು ಒಪ್ಕೊಳ್ಳಲ್ಲ. ಯಾಕಂದರೆ ಕಾಮಿಡಿ ಮಾಡೋದಕ್ಕೆ ಕಾಮಿಡಿ ಶೋಗಳು ಸಿಕ್ಕಾಪಟ್ಟೆ ಇದೆ ಕನ್ನಡದಲ್ಲಿ, ಆ ಕಾಮಿಡಿ ಮಾಡೋಕ್ಕೆ ಹೋಗ್ಬೋದು. ಇಲ್ಲಿ ವ್ಯಕ್ತಿತ್ವ ತೋರಿಸ್ಬೇಕಾಗಿರೋದು ಗಿಲ್ಲಿ. ಅದು ಕಾಮಿಡಿ ಮಾಡ್ಕೊಂಡು ವ್ಯಕ್ತಿತ್ವ ತೋರಿಸಿದ್ರೆ ಓಕೆ, ಬಟ್ ಕಾಮಿಡಿ ಮಾಡೋ ವಿಚಾರದಲ್ಲಿ ಎಲ್ಲರೂ ವೈಯಕ್ತಿಕ ವಿಚಾರಗಳನ್ನು, ಮುಖ್ಯವಾಗಿ ಇಷ್ಟು ದಿನ ಅಶ್ವಿನಿಯವರ ವೈಯಕ್ತಿಕ ವಿಚಾರವನ್ನು ಇಟ್ಕೊಂಡು ಗಿಲ್ಲಿ ಕಾಮಿಡಿ ಮಾಡ್ದ. ಇವಾಗ ಇದೀಗ ತಾನೇ ಆಗಮಿಸಿರುವಂಥ ಯಾರದು ಚೈತ್ರ ಕುಂದಾಪುರ ಅವರ ವೈಯಕ್ತಿಕ ವಿಚಾರ, ಅವ್ರಿಗೆ ಎಷ್ಟು ವಯಸ್ಸಾಗಿದ್ರು ಇವ್ರಿಗೇನ್ರಿ? ಹಂಗಂದ್ರೆ ಇವ್ ನಿಮ್ಮ ಸಮ ವಯಸ್ಸವರು ನಿಮಗೆ ದೊಡ್ಡವರಿಗೆ ಮರ್ಯಾದೆ ಕೊಡಬೇಕು ಅನ್ನೋದಿಲ್ವಾ? ಸುಮ್ಮನೆ ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋದಲ್ಲ. ವೈಯಕ್ತಿಕ ವಿಚಾರ ಬಿಟ್ಟು ಕಾಮಿಡಿ ಮಾಡಿದರೆ ಅದಕ್ಕೆ ಕಾಮಿಡಿ ಅಂತ ಕರೀತಾರೆ. ಬಟ್ ಆದರೆ ಇಲ್ಲಿ ಬರೀ ಎಲ್ಲೋ ಒಂದು ಕಡೆ ಗಿಲ್ಲಿ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡೇ ಕಾಮಿಡಿ ಮಾಡ್ತಿರೋದು. ಇಲ್ಲಿವರೆಗೂ ಅದನ್ನೇ ಮಾಡಿದ್ದು. ಈಗ ಒಂದೆರಡು ವಾರ ಅಶ್ವಿನಿ ಅವ್ರು ಸೈಲೆಂಟ್ ಆಗಿದ್ದಾರೆ ಅಂತ ಅಂದ ತಕ್ಷಣ ಗಿಲ್ಲಿ ಯಾವ ರೀತಿ ಇದ್ದಾನೆ, ಅವನಿಗೆ ಏನು ಕಾಮಿಡಿ ಮಾಡೋಕ್ಕೆ ಬರುತ್ತೆ, ಅಶ್ವಿನಿ ಇಲ್ಲ ಅಂದರೆ ಗಿಲ್ಲಿ ಝೀರೋ ಅಂತೇಳಿ big boss ಮನೆಯಲ್ಲಿ 100% ಗೊತ್ತಾಗ್ತಿದೆ. ನನಗಂತೂ ಹಾಗೆ ಅನಿಸ್ತಿದೆ, ನಿಮ್ಗೆ ಹೇಗೆ ಅನಿಸ್ತಿದೆನೋ ಗೊತ್ತಿಲ್ಲ.